ಕರುಣಿಸಿ ಕಾಯಿ ನಮ್ಮವ್ವ ತಾಯಿ, ಕರುಣಿಸಿ ಕಾಯಿ ನಮ್ಮವ್ವ ದೇವಿ. ಓ ತಂದೆ ಸದಾಶಿವ, ನಿನ್ನ ನಂಬಿ ಬಂದೆ. ಆ ಪರಶಿವನ ನೇ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೇ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾಮಹೇಶ್ವರಿಯೇ, ಈ ಜಗದಲ್ಲಿ ನೆಲೆಸಿರುವಂಥ ಓ ನನ್ನ ತಾಯಿ, ಓ ನನ್ನ ತಂದೆ, ಓ ನನ್ನ ತಾಯಿ. ತಂದೆ ಸದಾಶಿವ, ನಿನ್ನ ನಂಬಿ ಬಂದೆ. ಓ ಚಂದ್ರಗಿರಿ ತಾಯಿ, ನಿನ್ನ ನಂಬಿ ಬಂದೆ. ಕರುಣಿಸಿ ಕಾಯು ನಮ್ಮಪ್ಪ ತಾಯಿ, ಕರುಣಿಸಿ ಕಾಯಿ ನಮ್ಮವ್ವ ದೇವಿ, ಕರುಣಿಸಿ ಕಾಯು ನಮ್ಮಪ್ಪ ದೇವನೇ, ಕರುಣಿಸಿ ಕಾಯಿ ನಮ್ಮವ್ವ ತಾಯಿ. ತಂದೆ ಶ್ರೀ ಸದಾಶಿವ, ಅಮ್ಮ ಚಂದ್ರಗಿರಿ ಮಾತೆ, ಈ ಭೂಮಿ ಮೇಲೆ ಜನಿಸಿ ಬಂದಿರುವ ಕೋಟಿ ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿ, ಭೂಮಿ ಮೇಲಿರುವ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನು ಪಾಲಿಸುವ ನೀನು ಯಾಕೆ ತಂದೆ ಈ ಬಡವರ ಮೇಲೆ ನಿನಗೆ ಕನಿಕರ ಇಲ್ವೇ? ಯಾಕೆ ಮೇಲಿಂದ ಮೇಲೆ ನಮ್ಗಿಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯಾ? ಬಡತನದ ಹಾಕಿನದಿಂದ ನಮ್ಮನ್ನ ಆ ಬಂಧನದಿಂದ ಪಾರು ಮಾಡಿ ಸಾಕಷ್ಟು ವಿದ್ಯೆ ಕಲ್ತರು ಸಹಿತ ಕುಸ್ತಿ ಕುಣಿತ ಅಂತ ನಿರುದ್ಯೋಗಿಯಾಗಿ ತಿರುಗ್ತಾ ಇದ್ದಾನಲ್ಲ ನನ್ನ ಹಿರಿಯ ಮೈದನ ಅರ್ಜುನ, ಅವನಿಗೊಂದು ಉದ್ಯೋಗವನ್ನ ಕಲ್ಪಿಸಿ, ನನ್ನ ಕಿರಿಯ ಮೈದನ ರಾಜು ಅವನು ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದುವರೆದು ಒಬ್ಬ ದೊಡ್ಡ ಅಧಿಕಾರಿಯಾಗಿ ಅವರಿಬ್ಬರು ಈ ಸಮಾಜದಲ್ಲಿ ಮುಂದೆ ಬರುವಂತೆ ಅನುಗ್ರಹಿಸಿ ಕಾಪಾಡು ತಂದೆ, ಅನುಗ್ರಹಿಸಿ ಕಾಪಾಡು ತಾಯಿ. ಅಷ್ಟೇ ಅಲ್ಲ, ಸಾವಿರಾರು ಬಡ ಜನರನ್ನ ಚಂಡು ಮುರಿದು ಮೆರಿತಾ ಇದ್ದಾನಲ್ಲ ಆ ಶ್ರೀಮಂತ ಪ್ರತಾಪ, ಅಂಥ ದುಷ್ಟರಿಗೆ ಸಂಹಾರ ಮಾಡಿ ಸರಿಯಾದ ಪಾಠ ಕಲಿಸು ದೇವ್ರೇ. ನಮ್ಮಂಥ ಬಡವರನ್ನ ಕೈ ಹಿಡ್ದು ಕಾಪಾಡು ತಂದೆ, ಕೈ ಹಿಡಿದು ಕಾಪಾಡು.
ಮಂಜುಳಾ, ಪೂಜೆ ಮುಗೀತೆ?
ಪೂಜೆ ಮುಗಿದಿದೆ. ಬನ್ನಿ ಸ್ವಾಮಿ, ನೀವು ಕೂಡ ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ.
ಮಂಜುಳಾ, ದೇವರಲ್ಲಿ ಏನೆಂದು ಬೇಡಿಕೊಂಡೆ?
ಇವತ್ತು ಆ ನಮ್ಮ ತಾಯಿ ಇಟಗಿ ಭೀಮಾಂಬಿಕೆಯ ಜಾತ್ರೆಯಲ್ಲಿವೆ. ಆ ತಾಯಿಯ ಜಾತ್ರೆಯಲ್ಲಿ ನಡೆಯಲಿರುವ ಕುಸ್ತಿ ಸ್ಪರ್ಧೆಯಲ್ಲಿ ತನ್ನ ಎದುರಾಳಿಯಾದ ಆ ಪ್ರತಾಪನ ಬಲಗೈ ಭಂಟನಾದ ಕರೆಯನ್ನ ಸೋಲಿಸಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆಯಲ್ಲಿ ನನ್ನ ಮೈದುನ ಅರ್ಜುನ ಗೆದ್ದು ಜಯಶಾಲಿಯಾಗಿ ಬರಲಿ ಅಂತ ಆ ದೇವರಲ್ಲಿ ಬೇಡ್ಕೋತಾ ಇದ್ದೆ.
ಮಂಜುಳಾ, ಮೈದನರ ಮೇಲೆ ಎಷ್ಟೊಂದು ಪ್ರೀತಿ ಮಮಕಾರ. ನಿನ್ನನ್ನು ಹೆಂಡತಿಯಾಗಿ ಪಡೆದ ನನ್ನ ಜನ್ಮ ಪಾವನವಾಯಿತು.
ಹೌದೇ? ನೋಡಿ, ನನ್ನ ಮೈದನ ಹಾಗೂ ನೀವು ನನ್ನೆರಡು ಕಣ್ಣುಗಳಿದ್ದ ಹಾಗೆ. ಇದಕ್ಕಿಂತ ಹೆಚ್ಚಿನ ಸೌಭಾಗ್ಯ ನನ್ಗೇನ್ ಬೇಕು ನೀವೇ ಹೇಳಿ.
ದೇವಾ ಬಸವೇಶ್ವರ, ನಮ್ಮ ಈ ಸುಖಮಯದಾದ ಸಂಸಾರವನ್ನು ಸದಾ ಹೀಗೆ ಇಡಪ್ಪ ತಂದೆ, ಸದಾ ಹೀಗೆ ಇಡು.
ಅಣ್ಣ ಅತ್ತಿಗೆ.
ಬಾ ತಮ್ಮ, ಈಗ ಬಂದೇನಪ್ಪ ಅರ್ಜುನ?
ಹೌದು ಅಣ್ಣ, ಈಗ ತಾನೇ ಬಂದೆ.
ನೀನು ಕುಸ್ತಿಗೆ ಹೋದ ಕೆಲಸವೇನಾಯ್ತಪ್ಪ ತಮ್ಮ?
ದೇವರಂತ ಅಣ್ಣ ಅತ್ತಿಗೆರ ಆಶೀರ್ವಾದ ಈ ಅರ್ಜುನನ ಮೇಲಿರುವಾಗ ಸೋಲೆಂಬುದು ಕಂಡೇ ಇಲ್ಲ, ಮುಂದೆ ಕಾಣುವುದೂ ಇಲ್ಲ. ಪ್ರಸಿದ್ಧ ವರ್ಷದಂತೆ ಈ ವರ್ಷವೂ ಆ ಸದಾಶಿವನ ಜಾತ್ರೆಯಲ್ಲಿ ಕುಸ್ತಿಯಲ್ಲಿ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂದು ಬಿರುದು ಪಡೆದುಕೊಂಡು ಈ ಕಡೆ ಗೆದ್ದುಕೊಂಡು ಬಂದಿದ್ದೇನಣ್ಣ, ತೆಗೆದುಕೋ, ಆಶೀರ್ವದಿಸು.
ಸದಾಶಿವನ ಹೋದ ಜಾತ್ರೆ ತುಂಬಾ ಮುಗಿತೇನಪ್ಪ?
ಮುಗೀತು ಅಣ್ಣ. ಯಾಕೋ ಅಣ್ಣ ಅತ್ತಿಗೆಯರಿಬ್ಬರು ಮೇಲ್ಪರ್ವತದ ಬಂಡೆಯೇ ನಿಮ್ಮ ಮೇಲೆ ಬಿದ್ದಂತೆ ಮಾತನಾಡುತ್ತಿರಲ್ಲ, ಏನದು?
ಅದೇನಿಲ್ಲಪ್ಪ, ಹಾಗೆ ಮಾತನಾಡುತ್ತ ನಿಂತಿದ್ದೇವೆ. ನೀನೇನು ತಲೆ ಕೆಡಿಸಿಕೊಳ್ಳಬೇಡ.
ಯಾಕಣ್ಣ, ಗಂಡು ಬೇರುಂಡಂತ ಈ ನಿನ್ನ ತಮ್ಮಂದಿರು ಜೀವಂತವಾಗಿರುವಾಗ ನಿನಗೆ ಯಾಕಣ್ಣ ಭಯ? ಹೇಳು, ಹೇಳದಿದ್ದರೆ ಈ ನಿನ್ನ ತಮ್ಮನ ಮೇಲೆ ಆಣೆ ಆಣೆ.
ಅರ್ಜುನ!
ಹೇಳಣ್ಣ, ಹೇಳು, ಏನಾಯಿತೆಂದು.
ಏನೂ ಇಲ್ಲಪ್ಪ, ನಿನ್ನೆ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯಿತು.
ಏನು, ನಿನ್ನೆ ಹೊಲದಲ್ಲಿ ಜಗಳವಾಯಿತು? ಯಾರ ಜೊತೆ ಅಣ್ಣ, ಯಾರ ಜೊತೆ?
ಮತ್ಯಾರು ಜೊತೆಯಲ್ಲಪ್ಪ, ಆ ಸಾಹುಕಾರ ಪ್ರತಾಪನಿಗೂ ನನಗ ಜಗಳ.
ಲೇ ಹೇಳಿ ನನ್ನ ಮಗನ ಪ್ರತಾಪ, ಏನೆಂದು ಬಗಳಿದಳಣ್ಣ ಕೆಟ್ಟ ಕುಲದ ಕುಣ್ಣಿ? ನಿನ್ನ ಶಿರ ಕಡಿಯುತ್ತೇನೆಂದು ಬಗಳಿದನು, ಇಲ್ಲ ನಿನ್ನ ರುಂಡ ಕಡಿಯುತ್ತೇನೆಂದು ಬಗಳಿದನು? ಹೇಳಣ್ಣ, ಹೇಳು, ಏನೆಂದ?
ನೋಡು, ಅದನ್ನೆಲ್ಲ ನಿಮ್ಮಣ್ಣನವರು ನೋಡ್ಕೋತಾರೆ. ಬಾ, ಊಟ ಮಾಡುವೆ ಅಂತೆ.
ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಮೈದುನನಿಗೆ ಊಟ? ಆ ಕೆಟ್ಟ ಕುಲದ ಪ್ರತಾಪನ ರಕ್ತ ಕುಡಿದಾಗಲೇ ಈ ನಿನ್ನ ಮೈದುನನ ಊಟ.
ಅರ್ಜುನ, ಹಾಗೆಲ್ಲ ಹಠ ಮಾಡಬೇಡ.
ಇಲ್ಲ ನಾ ಇಲ್ಲ, ಈಗ ಹೇಳು ಏನು ಮಾಡಲೆಂದು ಆ ಕೆಟ್ಟ ಕುಲದ ಕುಣ್ಣಿಯನ್ನು. ಅವನನ್ನು ದರ ದರನೆ ಎಳೆದು ತಂದು ನಮ್ಮೂರ ಅಗಿಸೆಯಲ್ಲಿ ನಿಲ್ಲಿಸಿ ಅವನ ರುಂಡ ಚಂಡಾಡಲು, ಎಲ್ಲ ಅವನನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಿ ಅವನ ರಕ್ತ ತಂದು ನಮ್ಮ ನಾಯಿಗೆ ಹಾಕಲು. ಹೇಳಣ್ಣ, ಹೇಳು, ಏನು ಮಾಡಲೆಂದು ಆ ಕೆಟ್ಟ ಕುಲದ ಕುಣ್ಣಿಯನ್ನು.
ಮೈದುನ.
ನಿಮ್ಮಣ್ಣನವರು ಏನ್ ಹೇಳ್ತಾ ಇದ್ದಾರೋ ಸ್ವಲ್ಪ ಅವ್ರ ಮಾತನ್ನ ಕೇಳಪ್ಪ. ಬಡವರಾದ ನಮ್ಗ್ಯಾಕ್ ಬೇಕಪ್ಪ ಆ ಶ್ರೀಮಂತರನ್ನ ಎದುರು ಹಾಕಿಕೊಳ್ಳೋದು? ನಿನ್ನ ಆವೇಶ ನೋಡ್ತಾ ಇದ್ರೆ ನನಗೆ ತುಂಬಾ ಭಯ ಆಗ್ತಾ ಇದೆ.
ಅತ್ತಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಹೆದರಿ ಕೈಲಾಗದ ಚಂಡರಂತೆ ಕುಂತರೆ ಎದೆಗೊದ್ದು ನಿಲ್ಲುತ್ತಾರೆ ಈ ಸಮಾಜದ ಕೆಟ್ಟ ಶ್ರೀಮಂತರು.
ಅರ್ಜುನ, ಹಸಿದ ತೋಳದ ಜೊತೆ ಮೇಕೆ ಕಾದಾಡೋದು ಉಂಟೆ? ಗಂಡು ಗರಡಿನ ಜೊತೆ ಕೋಳಿ ಪುಳ್ಳಿ ಕಾದಾಡೋದು ಉಂಟೆ? ಮದವೇರಿದ ಮದ್ದಾನೆ ಅಂತಿರುವ ಸಾವ್ಕಾರ್ ಪ್ರತಾಪನ ಜೊತೆ ನಮ್ಮಂತ ಬಡವರು ಮದ್ದಾಡುವುದು? ಒಂದು ವೇಳೆ ನನ್ನ ಮಾತನ್ನು ಮೀರಿ ನಿನ್ನ ಹಠವನ್ನೇ ನೀನು ಸಾಧಿಸುತ್ತೇನೆಂದರೆ ನಿನಗೆ ನಿನ್ನ ತಾಯಿಯೇ ಆಣೆಯಾದಿತ್ತು.
ಅಣ್ಣ! ಆಗಲಿ ಅಣ್ಣ, ನೀನು ಹೇಳಿದ ಹಾಗೆ ನಡೆಯುತ್ತೇನೆ. ಬಡವರ ರಕ್ತ ಕುಡಿದು ಸೊಕ್ಕಿನಿಂದ ಮೆರೆಯುವ ಬಂಡ ಶ್ರೀಮಂತರಿಗೆ ಸೇಡಿನ ಸರ್ಪವಾಗಿ ಈ ತಾಯ್ನಾಡಿನಿಗೆ ಭಾರತಾಂಬೆ ಉದರದಲ್ಲಿ ಹುಟ್ಟಿ ತಾಯ್ನಾಡಿಗೆ ಕೇಡು ಬಗೆಯುವ ಬಂಡ ಶ್ರೀಮಂತರಿಗೆ ನಾನು ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಿ ಎಂದೆಂದು ಈ ಊರ ಜನರ ಏಳಿಗೆಗಾಗಿ ನಡೆಯುತ್ತೇನೆ. ಇದು ನಿನ್ನಾಣೆಗೂ ಸತ್ಯ, ನಾ ಸತ್ಯ.
ಸಂತೋಷವಪ್ಪ, ನಿನ್ನ ಮಾತು ಕೇಳಿ ನನಗಂತೂ ತುಂಬಾ ಸಂತೋಷವಾಯಿತು.
ಅರ್ಜುನ, ನೀನು ಮುಂದಿನ ತಿಂಗಳಲ್ಲಿ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯ ಇದೆ, ನೀನು ವ್ಯಾಯಾಮ ಮಾಡ ನಡಿ.
ಸರಿ ಅಣ್ಣ, ಆಯ್ತು.
ಹೇಳಿ ಏನು, ತಮ್ಮನ ಜೊತೆ ಮಾತಾಡ್ತಾ ನಿಂತ್ಬಿಟ್ರೆ ಹೊತ್ತು ಹೋಗೋದು ಗೊತ್ತೇ ಆಗಲ್ಲ ನಿಮಗೆ. ಬನ್ನಿ, ಊಟ ಮಾಡಿಬಿರಂತೆ.
ತಮ್ಮನ ಮಾತು ಕೇಳಿ ಹಸಿದ ಹೊಟ್ಟೆ ಇಂಗಿದಂತಾಯ್ತು ಮಂಜುಳಾ, ಹಸಿದ ಹೊಟ್ಟೆ ಇಂಗಿದಂತಾಯ್ತು. ಇದೇ ಸಂತೋಷದ ಸಮಯದಲ್ಲಿ ಒಂದು ಇಂಪಾದ ಗೀತೆಯಾದರೂ ಹಾಡಬಾರದೆ?
ಹೌದಾ? ಹಸಿವೆಯಾದ ಗಂಡನಿಗೆ ಊಟ ಬಡಿಸೋದು ಹೆಂಡತಿಯೇ ಧರ್ಮ. ಅದರಂತೆ ನನ್ನ ಹಾಡಿನಿಂದ ನಿಮ್ಮ ಹಸಿವೆ ಹಿಂಗುತ್ತದೆ ಅಂದ್ರೆ ನಾನು ಹಾಡು ಹೇಳ್ತೀನಿ ರೀ.